ಮಹಾಲಿಂಗಪುರದಲ್ಲಿ ಮಾಜಿ ಆಯಾಳೊಬ್ಬಳಿಂದ ಗರ್ಭಪಾತದ ದಂಧೆಯೇ ನಡೀತಾ ಇತ್ತು. ಬಹಳ ಮುಖ್ಯವಾಗಿ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ನಡೀತಾ ಇರುವಂತಹ ಗರ್ಭಪಾತ ಪ್ರಕರಣ ಇದು. ಗರ್ಭಪಾತದ ದಂಧೆಗೆ ಕೊಲ್ಲಾಪುರ ಮೂಲದ ಓರ್ವ ಮಹಿಳೆ ಬಲಿಯಾಗಿದ್ದಾಳೆ. ಕವಿತಾಳನ್ನು ವಶಕ್ಕೆ ಪಡೆದಿದ್ದಾರೆ ಮಹಾರಾಷ್ಟ್ರದ ಪೊಲೀಸರು. ಬಾಗಲಕೋಟೆ ಜಿಲ್ಲೆ ರಗಪ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಇಲ್ಲಿ ಗರ್ಭಪಾತವನ್ನು ಮಾಡಿಸಲಾ ಇಲ್ಲಿ ಗರ್ಭಪಾತವನ್ನು ಮಾಡಿರೋದು ಮೂವತ್ತ್ಮೂರು ವರ್ಷದ ಸೊನಾಲಿ ಅನ್ನುವಂತಹ ಮಹಿಳೆ ಈ ಸಂದರ್ಭದಲ್ಲಿ ಸಾವಿಗೀಡಾಗಿದ್ದಾರೆ. ಬಹಳ ಮುಖ್ಯವಾಗಿ ನೋಡಿ, ಮಹಾರಾಷ್ಟ್ರದ ಗಡಿಭಾಗದಲ್ಲಿ ಗರ್ಭಪಾತ ಮಾಡುವಂತಹ ಬಹುದೊಡ್ಡ ದಂಧೆಯೇ ನಡೀತಾ ಇದೆ. ಗರ್ಭಪಾತ ಅಕ್ಷಮ್ಯ ಅಪರಾಧ, ಕಾನೂನಿನಲ್ಲಿ ಇದಕ್ಕೆ ಕಠಿಣವಾದಂತಹ ಶಿಕ್ಷೆ ಇದೆ. ಆದರೆ ಸ್ಕ್ಯಾನಿಂಗ್ ಎಲ್ಲ ಮಾಡೋದು ಮಹಾರಾಷ್ಟ್ರದಲ್ಲಿ, ಬಾಗಲಕೋಟೆಯ ಮಹಾಲಿಂಗಪುರದಲ್ಲಿ ಗರ್ಭಪಾತ ಮಾಡಿಸೋದಕ್ಕೆ ಹಾಸ್ಪಿಟಲ್ನ ರೆಫರ್ ಮಾಡ್ತಾರೆ ಅಂತ ಹೇಳಿದ್ರೆ ಬೆಳಕಿಗೆ ಬಂದಿರೋದು ಒಂದು ಪ್ರಕರಣ, ಬೆಳಕಿಗೆ ಬರದ ಇನ್ನೆಷ್ಟು ಪ್ರಕರಣಗಳಿರಬಹುದು. ನಿನ್ನೆ ಮಹಿಳೆಯೊಬ್ಬರು ಮೃತಪಟ್ಟಿದ್ದಾರೆ. ಸಾಂಗ್ಲಿ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ನಿನ್ನೆ ಮಹಾಲಿಂಗಪುರ ಪಟ್ಟಣದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಮಹಿಳೆಯೊಬ್ಬರು ಬಂದಿರ್ತಾರೆ. ಮಹಾರಾಷ್ಟ್ರದ ಮೀರಜ್ನಲ್ಲಿ ಆ ಮಹಿಳೆಯ ಸ್ಕ್ಯಾನ್ ಅನ್ನು ಮಾಡಲಾಗಿದೆ. ಎಸ್ ಪಿ ಅಮರ್ನಾಥ್ ರೆಡ್ಡಿ ಅವರು ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಹೇಳಿ ಮೇಡಮ್.
ಸರ್, ಗರ್ಭಪಾತ ಅನ್ನೋದು ಕಾನೂನಾತ್ಮಕವಾಗಿ ನೋಡೋದಾದರೆ ಅಕ್ಷಮ್ಯ ಅಪರಾಧ. ಆದರೆ ಏನು ಸರ್ ಇದು ಎಗ್ಗಿಲ್ಲದೆ ನಡೀತಾ ಇದೆ? ಅಲ್ಲೆಲ್ಲೋ ಮಹಾರಾಷ್ಟ್ರದ ಗಡಿಯಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರೆ, ಬಾಗಲಕೋಟೆಯ ಒಂದು ಆಸ್ಪತ್ರೆಯಲ್ಲಿ ಗರ್ಭಪಾತ ಮಾಡಿಸಲಾಗುತ್ತೆ ಅಂದರೆ ಇದೇನಾದರೂ ಬಹುದೊಡ್ಡ ಜಾಲ ಇದೆಯಾ ಅನ್ನುವಂತಹ ಅನುಮಾನ ಬರುತ್ತೆ ಸರ್.
ಈ ಮೇಲ್ನೋಟಕ್ಕೆ ಮೇಡಮ್, ನಾವು ಈಗ ಅವ್ರನ್ನ ಕವಿತಾ ಯಾರು ಒಬ್ರು ಪಿ ಯು ಸಿ ಓದ್ಬಿಟ್ಟು ಒಂದು ಆಸ್ಪತ್ರೆಯಲ್ಲಿ ಆಯಾ ಕೆಲಸ ಮಾಡಿರ್ತಾರೆ, ಅವರು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಹ್ಞೂ ಹ್ಞೂ
ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೂಡ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ ಮತ್ತೆ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದೆ.
ಹ್ಞೂ
ಮತ್ತೆ ಪುನಃ ಅವರು ಇದು ಈ ತರ ಗರ್ಭಪಾತ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಈ ವಿಷಯವಾಗಿ ಆಲ್ರೆಡಿ ಇಲ್ಲಿ ಸಾಂಗ್ಲಿ ಪೊಲೀಸ್ ಸ್ಟೇಷನ್ ದಲ್ಲಿ ಕೇಸ್ ಆಗಿತ್ತು, ಅವ್ರು ನಮಗ ಕೊಟ್ಟಿದ್ದಾರೆ. ಮತ್ತೆ ನಾವು ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ದಲ್ಲಿ ಪ್ರಕರಣ ದಾಖಲು ಮಾಡಿದ್ದೀವಿ ಮತ್ತೆ ಅವ್ರನ್ನ ವಶಕ್ಕೆ ಕೂಡ ಪಡ್ಕೊಂಡಿದೀವಿ. ಸೊ ಇದರಲ್ಲಿ ಯಾರ್ಯಾರು ಜಾಲ ಇದನ್ನ ತಾವ್ ಹೇಳ್ದಂಗೆ ಇದು ಅನ್ಸ್ ಇದೆ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಮತ್ತೆ ಇದನ್ನ ಸಂಪೂರ್ಣವಾಗಿ ಯಾರ್ಯಾರಿದ್ದಾರೆ ಮತ್ತೆ ಇದರಲ್ಲಿ ಯಾರ್ಯಾರು ಭಾಗಿದ್ದಾರೆ ಎಲ್ಲರನ್ನೂ ಕೂಡ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಮತ್ತೆ ಅವರಿಗೆ ನ್ಯಾಯಾಲಯದ ನ್ಯಾಯಾಲಯದ ವಶಕ್ಕೆ ನೀಡ್ತಕ್ಕಂಥ ಕೆಲಸನ ಮಾಡ್ತೀವಿ.
ಓಕೆ, ಈ ಕವಿತಾ ಅನ್ನುವಂತಹ ಆಯಾ ಯಾರು ಸರ್, ಯಾವ ಮೂಲದವರು? ನಿರಂತರವಾಗಿ ಅವರು ಇದೇ ಥರ ಕೆಲಸ ಮಾಡ್ಕೊಂಡು ಬಂದಿದ್ರ?
ಇವರು ಅಲ್ಲೇ
ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ?
ಇದೆ ಇದೆ ಮೇಡಮ್. ಇವ್ರೇನು ಆಯಿಲ್ ಮಿಲ್ ಪ್ಲಾಟ್ ಅಂತ ಇದೆ ಮಾಲಿಂಗಪುರದಲ್ಲಿ, ಅಲ್ಲಿ ಮನೆ ಮಾಡಿಕೊಂಡಿದ್ದಾರೆ. ಮತ್ತೆ ಅವ್ರದ್ದು ಹಸ್ಬೆಂಡ್ ಇಲ್ಲ, ಡೆತ್ ಆಗಿದೆ.
ಹ್ಞೂ
ಇವ್ರ ಮೇಲೆ ಈ ಹಿಂದೆ ಮಾಡಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ಲಿರ್ತಕ್ಕಂಥ T H O taluk health officer ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇವ್ರ ಮೇಲೆ.
ಹ್ಞೂ
ಇವರು ಯಾವ್ದು ಪರ್ಮಿಷನ್ ಇಲ್ದೇನೆ, ಅನುಮತಿ ಇಲ್ದೇನೆ ಈ ತರ ಗರ್ಭಪಾತ ಮಾಡಿಸ್ತಕ್ಕಂಥದ್ದು ಇದೆ ಅಂತ ಹೇಳ್ಬಿಟ್ಟು ಅದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ.
ಹ್ಞೂ
ಇವರು ಮೋಸ್ಟ್ಲಿ ಸ್ವಲ್ಪ ದಿವಸ ಬಿಟ್ಟಿದ್ರು ಮತ್ತೆ ಪುನಃ ಸ್ಟಾರ್ಟ್ ಮಾಡಿಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವ್ರನ್ನ ನಾವು ವಶಕ್ಕೆ ಪಡೆದಿದ್ದೀವಿ, ಅವ್ರನ್ನ ವಿಚಾರಣೆ ಮಾಡ್ತಾ ಇದೀವಿ. ಯಾರಿಗೆ ಮಾಡಿಸಿದ್ದಾರೆ ಮತ್ತೆ ಇವರಿಗೆ ಯಾವ್ದಾವ್ದು ಎಲ್ಲಿಂದ ಎಲ್ಲಿಂದ ಇವರಿಗೆ ಈ ತರ ಕರ್ಕೊಂಡು ಬರೋದಿತ್ತು, ಯಾರ್ಯಾರು ಕರ್ಕೊಂಡು ಬಂದಿದ್ದಾರೆ, ಕಳೆದ ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಎಷ್ಟು ಮಾಡಿದ್ದಾರೆ ಎಂಬುದನ್ನು ನಾವು ಮಾಹಿತಿ ಕಲೆ ಹಾಕ್ತಾ ಇದೀವಿ.
ಈಗ ಸೊನಾಲಿ ಅನ್ನುವಂಥ ಮೂವತ್ತ್ಮೂರು ವರ್ಷದ ಹೆಣ್ಮಗಳು ತೀರು ಹೋದ್ರಲ್ಲ ಸರ್, ಅದು ಹೇಗೆ ಗೊತ್ತಾಯಿತು? ಅಂದರೆ ಮೃತದೇಹ ಹೆಂಗೆ ಸಾಗ್ ಸಾಗಿಸ್ತಾ ಇದ್ರು ಅವ್ರ ಕುಟುಂಬದವರು, ಇದ್ರ ಬಗ್ಗೆ ಏನಿದೆ ಸರ್ ಇನ್ಫಾರ್ಮೇಷನು?
ಇದು ಏನಿಲ್ಲ ಮೇಡಮ್, ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಅವ್ರಿಗೆ ಮಹಾರಾಷ್ಟ್ರದಿಂದ ಕರ್ಕೊಂಡು ಬರ್ತಾರೆ ಇವ್ರ ಹತ್ರ, ಈ ಕವಿತಾನ ಹತ್ರ.
ಹ್ಞೂ
ಇವರು ಬಂದು ಒಂದು ಹದಿನೈದು ನಿಮಿಷದಲ್ಲಿ ಅವ್ರಿಗೆ ಗರ್ಭಪಾತ ಮಾಡಿ ವಾಪಸ್ಸು ಕಳಿಸ್ತಾರೆ. ಆ ಟೈಮ್ದಲ್ಲಿ ಆ ಮಹಿಳೆಗೆ ಚಕ್ಕರ್ ಬರುತ್ತೆ.
ಹ್ಞೂ
ಸೊ ಇವ್ರ ತಲೆನ ಹೆಚ್ಚಿಬಿಟ್ಟು ವಾಪಸ್ ಗಾಡಿಯಲ್ಲಿ ಕಳಿಸ್ತಿರ್ಬೇಕಾದ್ರೆ ಒಂದು ಹದಿನೈದು ಕಿಲೋಮೀಟರ್ ಹೋದ ನಂತರ ಅವ್ರದ್ದು ಗಾಡಿಯಲ್ಲೇನೆ ಡೆತ್ ಆಗುತ್ತೆ.
ಹ್ಞೂ
ಇವರಿಗೆ ಫೋನ್ ಮಾಡ್ತಾರೆ, ಇಲ್ಲ ನೀವು ಅಲ್ಲಿಗೆ ಸಾಂಗ್ಲಿ ಕರ್ಕೊಂಡು ಹೋಗ್ರು ಅಂತ ಹೇಳಿದ ತಕ್ಷಣ ಇವ್ರನ್ನ ಸಾಂಗ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿ ಹಾಕುತ್ತಾರೆ. ಡಾಕ್ಟ್ರು ಬ್ರಾಡ್ ಡೆಡ್ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟ ಸಾಂಗ್ಲಿ ಟೌನ್ ಪೊಲೀಸ್ ಸ್ಟೇಷನ್ ಒಂದು ಎಮ್ ಎಲ್ ಸಿ ಕಳಿಸ್ತಾರೆ.
ಹ್ಞೂ
ಅವ್ರು ಬಂದು ವಿಚಾರಣೆ ಮಾಡಿದಾಗ ಇದು ಆ ಮಗು ಮತ್ತೆ ನಾಲ್ಕು ತಿಂಗಳು ಇರ್ತಕ್ಕಂಥ ಮಗು ಮತ್ತೆ ತಾಯಿ ಸತ್ತಿರ್ತಕ್ಕಂಥದ್ದು ಗಮನಕ್ಕೆ ಬಂದು ಕೂಡಲೇ ಅವರು ಎಫ್ I R ದಾಖಲೆ ಮಾಡ್ತಾರೆ.
ಹ್ಞೂ
ಮತ್ತೆ ಇಬ್ಬರನ್ನ ವಶಕ್ಕೆ ಪಡೆದು ಆ ಇಬ್ಬರನ್ನು ಕೂಡ ಇವತ್ತು ಬಾಗಲಕೋಟೆ ಕಳಿಸಿರ್ತಕ್ಕಂಥದ್ದಿದೆ.
ಸರ್, ಈಗ ಸೊನಾಲಿ ಅನ್ನೋರು ಇದ್ದಾರೆ ಸರ್, ಆಲ್ರೆಡಿ ಅವರಿಗೆ ಮಕ್ಕಳಿತ್ತರ? ಇದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಇದೆಯಾ? ಅಂದರೆ ಇಬ್ಬರೇನು?
ಇತ್ತು, ಇದೆ ಮೇಡಮ್, ಎರಡು ಹೆಣ್ಮಕ್ಳು ಇದೆ ಮೊದಲು, ಇದು ಮೂರನೇದು ಹೆಣ್ಮಗು ಅಂದ ತಕ್ಷಣ ಅವ್ರಿಗೆ ಸ್ಕ್ಯಾನಿಂಗ್ ಮಾಡಿಬಿಟ್ಟು ಸೊ ಈ ತರ ಅವ್ರನ್ನ ಒಂದು ತಪ್ಪು ದಾರಿಗೆ ತರ್ತಕ್ಕಂಥದ್ದು ಇವರು ಮಾಡಿದಾರಂತ ನಮಗೆ ಮೇಲ್ನೋಟಕ್ಕೆ ಅನ್ಸುತ್ತೆ.
ಹಾಂ ಹಾಂ ಓಹೋ ಹ್ಞೂ ಹ್ಯಾಕ್ ಸರ್ ಇಂಥದಕ್ಕೆಲ್ಲ ಬ್ರೇಕ್ ಹಾಕೋದು, ಹ್ಯಾಕ್ ಕ್ರಮ ತಗೋಬೋದು ಅಂತ ಅನ್ಸುತ್ತೆ?
ಇದೆ ಮೇಡಮ್, ನಾವು ಕಾನೂನು ವ್ಯಾಪ್ತಿಯಲ್ಲಿ ಸ್ಟ್ರಿಕ್ಟ್ ಆಗಿ ನಾವು ಮಾಡ್ತೀವಿ. ಮತ್ತೆ ಪರಿಪೂರ್ಣವಾಗಿ ತನಿಖೆ ಮಾಡಿ ಇವರಿಗೆ ಶಿಕ್ಷೆ ಆಗೋ ರೀತಿಯಿಂದ ನಾವು ನೋಡ್ಕೊಂತೀವಿ ಮೇಡಮ್. ಶಿಕ್ಷೆ ಆದ್ರೆ ಮಾತ್ರ ಈ ತರ ತಡೆಗಟ್ಟಕ್ಕೆ ಸಾಧ್ಯ. ಹಂಡ್ರೆಡ್ ಪರ್ಸೆಂಟ್ ನಾವು ಶಿಕ್ಷೆ ಆಗೋ ರೀತಿಯಿಂದ ನಾವು ಇದನ್ನ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ದೋಷಾರೋಪಣಾ ಪತ್ರನ ಸಲ್ಲಿಸ್ತೀವಿ.
ಸರ್, ಈ ಪ್ರಕರಣ ಆದರೂ ಬೆಳಕಿಗೆ ಬಂತು, ಹಾಗಾಗಿ ಗೊತ್ತಾಯಿತು. ಇವಾಗ ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಇಂಥದ್ದು ನಡೀತಾನೆ ಇರಬಹುದು. ಆದರೆ ಜಾಗೃತಿ ಬೇಕು ಸರ್, ಜಾಗೃತಿ ಮೂಡಿಸ್ಬೇಕು ಜನಸಾಮಾನ್ಯರಲ್ಲಿ ಭ್ರೂಣ ಹತ್ಯೆ ಕುರಿತಂತೆ, ಇಂಥದ್ದೆಲ್ಲ ಆಗಬಾರ್ದು, ಅಕ್ಷಮ್ಯ ಅಪರಾಧ ಅಂತ. ಸೊ ಈ ನಿಟ್ಟಿನಲ್ಲಿ ಏನು ಹೇಳಕ್ಕೆ ಬಯಸ್ತೀರಿ ಸರ್?
ಮೇಡಮ್, ತಾವು ಕೂಡ ಮಾಧ್ಯಮದವರು ಕೂಡ ಸಾಕಷ್ಟು ಜಾಗೃತಿ ಮೂಡಿಸ್ತಾ ಇದ್ದೀರಿ.
ಹ್ಞೂ
ಮತ್ತೆ ಅದೇ ಗೌರ್ಮೆಂಟ್ ಸರ್ವೆಂಟ್ ಆಗಿಬಿಟ್ಟು ನಮ್ದು ಪೊಲೀಸ್ ಇಲಾಖೆಯಿಂದ ಮತ್ತು ನಾವು ಕೂಡ ಜಿಲ್ಲಾಡಳಿತದ್ದು ಸಪೋರ್ಟ್ ತಗೊಂಡು ಈ ತರದ್ದು ಎಲ್ಲೆಲ್ಲಿ ನಡೀತಾ ಇದೆ ಏನೆಂಬುದನ್ನು ನಾವು ಇಮಿಡಿಯೇಟ್ ಆಗಿ ಮಾಹಿತಿ ಕಲೆಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತೆ ಅದು ಯಾರು ಎಲ್ಲಿ ನಮ್ಗೆ ಮಾಹಿತಿ ಬರ್ತದೆ ಜಿಲ್ಲಾಡಳಿತ ಮೂಲಕ ಮತ್ತೆ ಪೊಲೀಸ್ ಇಲಾಖೆ ನಾವು ನೇರವಾಗಿ ಅವ್ರ ಮೇಲೆ ದಾಳಿ ಮಾಡ್ತಕ್ಕಂಥದ್ದು. ಮತ್ತೆ ಜನರಲ್ಲೂ ಕೂಡ ನಮ್ದು ಏನು ಬೀಟ್ ಸಿಬ್ಬಂದಿ ಇದಾರೆ, ಈ ತರ ಮಾಡಿಸ್ಬಾರ್ದು ಎಂಬುದನ್ನು ನಾವು ಕಂಪ್ಲೀಟ್ ಆಗಿ ಅವೇರ್ನೆಸ್ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
Right sir, thank you Zee Kannada news ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you, thank you, thank you.
Amarnath Reddy ಅವರು ಎಸ್ ಪಿ ಮಾತನಾಡಿದ್ರು, ಜಾಗೃತಿ ಮೂಡಿಸಬೇಕು, ಈ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಮೃತಪಟ್ಟಂಥ ಸೋನಾಲಿ ಅನ್ನುವಂಥ ಹೆಣ್ಣು ಮಗಳಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ. ಮೂರನೇದು ಹೆಣ್ಣಾಯಿತು ಅನ್ನುವಂಥ ಸಂದರ್ಭದಲ್ಲಿ ಸ್ಕ್ಯಾನಿಂಗ್ ಮಾಡಿ ಕ್ಲಾರಿಟಿ ತಗೊಂಡು ಗರ್ಭಪಾತ ಮಾಡಿಸೋ ಸಂದರ್ಭದಲ್ಲಿ ಆ ಮಹಿಳೆಯೇ ಮೃತಪಟ್ಟಿದ್ದಾರೆ. ಇಂಥದ್ದಾಗಬಾರ್ದು, ಮುಂದಿನ ದಿನಗಳಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಸರ್ವಸನ್ನದ್ಧವಾಗುತ್ತೆ ಅನ್ನುವಂತಹ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.